ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದ ಜನಜೀವನ ತತ್ತರಿಸಿ ಹೋಗಿದೆ. ಪೆಟ್ರೋಲ್, ಡೀಸೆಲ್, ಹಾಲು, alcohol, water, current, smart meter, bus, metro, ಕಸ, ಅಬ್ಬಬ್ಬಾ ಒಂದ ಎರಡ. ಕಾಂಗ್ರೆಸ್ ಸರ್ಕಾರ ಲೂಟಿ ಹೊಡೆಯೋದಕ್ಕೆ ಅವಕಾಶ ಸಿಕ್ಕರೆ ಸಾಕು ದುಪ್ಪಟ್ಟು ದರ ಏರಿಕೆ ಮಾಡಿ ಹಗಲು ದರೋಡೆ ಮಾಡ್ತಾ ಇದೆ. ವೋಟ್ ಹಾಕಿದ ಮತದಾರರು ಕಾಂಗ್ರೆಸ್ ಸರ್ಕಾರಕ್ಕೆ ಚೀಥು ಅಂತ ಕ್ಯಾಕರಿಸಿ ಉಗಿತಾ ಇರುವಾಗಲೇ honey trap, phone trap, C D, D V D, pen drive ಅಂತ ಅದರ ಸುತ್ತಾನೆ ಸುತ್ತಾ ಇದೆ ಕಾಂಗ್ರೆಸ್. ಚುನಾವಣೆಗೂ ಮೊದಲು ಗ್ಯಾರಂಟಿಯ ಸುಳ್ಳು ಆಶ್ವಾಸನೆ ನೀಡಿದ ಕಾಂಗ್ರೆಸ್ ಗ್ಯಾರಂಟಿಗಳನ್ನ ಪೂರೈಸದೆ ಜನರಿಗೆ ವಂಚಿಸಿದೆ. ಅಲ್ಲದೆ ವೋಟ್ ಹಾಕಿ ಅಧಿಕಾರ ಕೊಟ್ಟ ಜನರಿಂದಲೇ ಹಣ ವಸೂಲಿ ಮಾಡ್ತಾ ಇದೆ. ದಿನ ಬಳಕೆ ವಸ್ತುಗಳ ದರ ಏರಿಕೆ ಮೂಲಕ ತಮ್ಮ ಪಟಾಲಂಗಳಿಗೆ ಜನರ ತೆರಿಗೆ ಹಣವನ್ನು ನೀಡಿ ಗಲಭೆಯನ್ನ ಎಬ್ಬಿಸ್ತಾ ಇದೆ. ಕಾಂಗ್ರೆಸ್ ಸರ್ಕಾರದ ದುರಾಡಳಿತಕ್ಕೆ ಬಡವರು, ದೀನ ದಲಿತರು ಬೀದಿಗೆ ಬಂದು ನಿಂತಿದ್ದಾರೆ. ಇದಕ್ಕೆಲ್ಲ ಕ್ಯಾರೆ ಎನ್ನದ ಕಾಂಗ್ರೆಸ್ ಸರ್ಕಾರ ಜನರಿಂದ ಯಾವ್ಯಾವ ರೀತಿ ಹಣ ವಸೂಲಿ ಮಾಡಬಹುದು ಅಂತ ಹೊಂಚು ಹಾಕೋದ್ರಲ್ಲೇ ಕಾಲ ಕಳೀತಾ ಇದೆ. ಡೀಸೆಲ್ಗೆ ಎರಡು ರೂಪಾಯಿ, ಹಾಲಿಗೆ ಒಂಬತ್ತು ರೂಪಾಯಿ ದರ ಏರಿಸಿ ವಿದ್ಯುತ್ ದರ ದುಪ್ಪಟ್ಟು ಮಾಡಿದ್ದಷ್ಟೇ ಅಲ್ಲದೆ ಈಗ ಕಸ ವಿಲೇವಾರಿಗೂ ಕೂಡ ರಾಜಧಾನಿಯ ಮಂದಿ ಹಣ ಕೊಡಬೇಕಾದ ದುಸ್ಥಿತಿ ನಿರ್ಮಾಣವಾಗಿದೆ. ಕಾಂಗ್ರೆಸ್ಗೆ ಕರ್ನಾಟಕದ ಅಭಿವೃದ್ಧಿ ಬಗ್ಗೆ ಕಿಂಚಿತ್ತೂ ಆಲೋಚನೆ ಇಲ್ಲ. ಹರಿಯುವ ನೀರಿನಂತೆ ಬೆಂಗಳೂರಿನಾದ್ಯಂತ ಕೈಗಾರಿಕೆ, ಕಾರ್ಖಾನೆಗಳು, ದೊಡ್ಡ ದೊಡ್ಡ ಕಂಪನಿಗಳು ಕೂಡ ಪಕ್ಕದ ರಾಜ್ಯಕ್ಕೆ ವಲಸೆ ಹೋಗಿವೆ. ರಸ್ತೆ ಚರಂಡಿ ದುರಸ್ತಿ ಬಗ್ಗೆ ತಲೆ ಕೆಡಿಸಿಕೊಳ್ಳದೆ ಈ ಕಾಂಗ್ರೆಸ್ ಸರ್ಕಾರ ಬೆಲೆ ಏರಿಕೆ ಮಾತ್ರ ಮಿಸ್ ಮಾಡದೆ ಮಾಡ್ತಾ ಇದೆ. ಕೆಎಸ್ಆರ್ಟಿಸಿ ಬಸ್ಸಿನ ಪರಿಸ್ಥಿತಿ ನೋಡಿದರೆ ತಮಿಳುನಾಡು, ಆಂಧ್ರಪ್ರದೇಶ ಬಸ್ಗಳು ನಗುವ ಸ್ಥಿತಿಗೆ ಬಂದಿವೆ. ಆದರೆ ಬಸ್ ದರ ಮಾತ್ರ ಏರಿಕೆ ಮಾಡಿರುವ ಕಾಂಗ್ರೆಸ್ ನೌಕರರಿಗೆ ಕೂಲಿ ಮಾತ್ರ ನೀಡ್ತಾ ಇಲ್ಲ. ನೀರಿಗೂ ಬರ ಎಳೆದಿರೋ ಕಾಂಗ್ರೆಸ್ ಸರ್ಕಾರದ ಭ್ರಷ್ಟಾಚಾರ ಜನತೆಯ ಮುಂದೆಯೇ ಇದೆ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗಿನಿಂದ ಇಲ್ಲಿಯವರೆಗೂ ಭ್ರಷ್ಟಾಚಾರ ಮತ್ತು ಬೆಲೆ ಏರಿಕೆಯನ್ನ ಹೊರತುಪಡಿಸಿ ಇನ್ನೇನನ್ನೂ ಮಾಡಿಲ್ಲ. ಗಾರ್ಡನ್ ಸಿಟಿ ಹೋಗಿ ಗಾರ್ಬೇಜ್ ಸಿಟಿ ಅಂತಾಗಿದೆ. ಮೆಟ್ರೋ ಪೂರ ಖಾಲಿ ಖಾಲಿಯಾಗಿ ಸರಕು ಸಾಗಣೆ ಆಗ್ತಾ ಇದೆ. ಮಳೆ ಬಂದರೆ ರಸ್ತೆ ತುಂಬೆಲ್ಲ ನೀರು ನಿಂತು ಸ್ವಿಮ್ಮಿಂಗ್ ಪೂಲ್ ತರ ಆಗಿ ಬೆಂಗಳೂರಿನ ಪರಿಸ್ಥಿತಿ ಅಧೋಗತಿಗೆ ತಲುಪಿದೆ. ಕಾಂಗ್ರೆಸ್ ಸರ್ಕಾರದ ಭ್ರಷ್ಟ ಆಡಳಿತಕ್ಕೆ ಜನರು ಛೀಮಾರಿ ಹಾಕ್ತಾ ಇದ್ದಾರೆ. ಬೆಲೆ ಏರಿಕೆಯ ಬೇಗೆಯಲ್ಲಿ ಬೇಯುತ್ತಿರೋ ಜನಸಾಮಾನ್ಯರಿಗೆ ದಿನನಿತ್ಯ ಬದುಕುವುದೇ ಕಷ್ಟಕರವಾಗಿದೆ. ಆದರೆ ಕಾಂಗ್ರೆಸ್ಸಿನ ನಾಯಕರು ಸಿಎಂ ರೇಸ್ನಲ್ಲಿ ಬ್ಯುಸಿಯಾಗಿ ಮೋಜು ಮಸ್ತಿ ಮಾಡ್ತಾ ಇದ್ದಾರೆ. ಜೊತೆಗೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಬ್ರ್ಯಾಂಡ್ ಬೆಂಗಳೂರು ಮಾಡುತ್ತೇವೆ ಅಂತ ಮಾತು ಕೊಟ್ಟಿದ್ದೇ ಕೊಟ್ಟಿದ್ದು, ಬ್ರ್ಯಾಂಡ್ ಹೋಗಿ ಬ್ಯಾಡ್ ಬೆಂಗಳೂರು ಆಗಿದೆ. ಆ ಪರಿಸ್ಥಿತಿಗೆ ಸಾಮಾನ್ಯ ಜನರನ್ನ ತಂದು ನಿಲ್ಲಿಸಿದ್ದಾರೆ ಸಿಎಂ, ಡಿಸಿಎಂ. ಈ ಕಡೆ ಅನುದಾನವೂ ಇಲ್ಲ, ಆ ಕಡೆ ಅಭಿವೃದ್ಧಿಯೂ ಇಲ್ಲ. ಆದರೆ ನಮ್ಮ ಜನ ಮಾತ್ರ ಕೈಕಟ್ಟಿ ಕೂರಲ್ಲ. ಕಾಂಗ್ರೆಸ್ ನಾಯಕರೇ, ನಿಮ್ಮ ಕುರ್ಚಿ ಹೆಚ್ಚು ಕಾಲ ಉಳಿಯೋದಿಲ್ಲ.